ನಮಸ್ಕಾರ ವೀಕ್ಷಕರೇ, ಎರಡ್ ಸಾವಿರದ ಇಪ್ಪತ್ತೈದರ ಭಾರತೀಯ ಮಹಾಯುದ್ಧಕ್ಕೆ ಕೌಂಟ್ ಡೌನ್ ಶುರುವಾಗಿದೆ. ನಾಳೆ ಲೋಕಸಭೆಯಲ್ಲಿ ವಕ್ಫ್ ಬಿಲ್ ಮಂಡನೆ ಆಗೋದು ಕನ್ಫರ್ಮ್ ಆಗಿದ್ದು ಬಿಜೆಪಿ ಎಲ್ಲಾ ತಯಾರಿ ಮಾಡಿಕೊಂಡಿದೆ. ಕೊನೆ ಗಳಿಗೆಯಲ್ಲಿ ಬಿಜೆಪಿಗೆ ಒಂದು ಗುಡ್ ನ್ಯೂಸ್ ಸಿಗ್ತಾ ಇದ್ರೆ ಇನ್ನೊಂದು ವಿಚಾರ ಆತಂಕಕ್ಕೆ ಕಾರಣವಾಗ್ತಾ ಇದೆ. ಸದ್ಯ ಬಿಜೆಪಿ ಮಾಡ್ಕೊಂಡಿರೋ ಪ್ಲಾನ್ ಪ್ರಕಾರ ನಾಳೆ ಬಿಲ್ ಪಾಸ್ ಆಗ್ಲೇಬೇಕು. ಒಂದು ವೇಳೆ ಈ ಬಾರಿಯೂ ಬಿಲ್ ಪಾಸ್ ಆಗ್ಲಿಲ್ಲ ಅಂದ್ರೆ ಅದು ಹೇಗೆ ಇಂಪ್ಯಾಕ್ಟ್ ಆಗುತ್ತೆ, ಬಿಲ್ ಪಾಸ್ ಆದ ಬಳಿಕ ಇರೋ ಚಾಲೆಂಜ್ಗಳೇನು, ಇದೆಲ್ಲವನ್ನ ಒನ್ ಬೈ ಒನ್ ವಿವರಿಸ್ತಾ ಹೋಗ್ತೀವಿ. ಇನ್ನು ಒಂದು ವೇಳೆ ಬಿಲ್ ಪಾಸ್ ಆಯ್ತು ಅಂದ್ರೆ ಮುಂದೆ ಏನ್ ಮಾಡ್ಬೇಕು ಅನ್ನೋದನ್ನ ಕಾಂಗ್ರೆಸ್ ಹಾಗೂ ವಿಪಕ್ಷಗಳು ಕೂಡ ಒಂದಷ್ಟು ಪ್ಲಾನ್ಗೆ ತಯಾರಾಗಿವೆ. ಎಲ್ಲವನ್ನು ಒನ್ ಬೈ ಒನ್ ವಿವರಿಸ್ತಾ ಹೋಗ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆ ತನಕ ನೋಡಿ. ಅದಕ್ಕೂ ಮುನ್ನ Media Monster ಚಾನಲ್ ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಎಸ್, ಬಿಜೆಪಿ ಪಾಲಿಗೆ ಈ ಬಾರಿ ಕಗ್ಗಂಟಾಗ್ತಾ ಇರೋದು ವಕ್ಫ್ ಅಮೆಂಡ್ಮೆಂಟ್ ಬಿಲ್. ಇದೊಂದು ಬಿಲ್ ಪಾಸ್ ಆಯ್ತು ಅಂದ್ರೆ ಈ ಅವಧಿಯಲ್ಲಿ ಮೋದಿ ಸರ್ಕಾರ ಗುರಿ ಇಟ್ಟಿರೋ ಕೆಲಸಗಳ ಅರ್ಧ ಶ್ರಮ ಮುಗಿದಂತಾಗುತ್ತೆ ಅನ್ನೋದು ವಾಸ್ತವ. ಈ ಬಿಲ್ ಯಾಕೆ ಮುಖ್ಯ, ಇದು ಹೇಗೆ ದೇಶದ ಪ್ರಗತಿಗೆ ಹಾಗೂ ರಕ್ಷಣೆಗೆ ಒಂದಕ್ಕೊಂದು ಕನೆಕ್ಟ್ ಆಗಿದೆ ಅನ್ನೋದನ್ನ ಗಮನಿಸ್ತಾ ಹೋದ್ರೆ ಸಾಕಷ್ಟು ವಿಚಾರಗಳು ಸಿಗ್ತಾನೆ ಹೋಗುತ್ತವೆ. ಆದ್ರೆ ಆರಂಭಿಕ ಆಘಾತ ಅನ್ನೋ ಹಾಗೆ ಈ ಬಿಲ್ ಪಾಸ್ ಆಗ್ತಾ ಇಲ್ಲ. ಮೊದಲ ಬಾರಿಗೆ ಸದಸ್ಯರ ಕೊರತೆ, ಎರಡನೇ ಬಾರಿಗೆ ಟೆಕ್ನಿಕಲ್ ಇಶ್ಯೂ, ಆಮೇಲೆ ಜೆಪಿಸಿಗೆ ರವಾನೆ, ಈಗ ಎಲ್ಲಾ ವಿಘ್ನಗಳನ್ನ ದಾಟಿ ಲೋಕಸಭೆಯಲ್ಲಿ ಪಾಸ್ ಆಗೋದಕ್ಕೆ ಟೈಮ್ ಫಿಕ್ಸ್ ಆಗಿದೆ. ನಾಳೆ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಬಿಲ್ ಮಂಡನೆ ಮಾಡೋದಕ್ಕೆ ರೆಡಿಯಾಗಿದ್ದಾರೆ. ಈ ಹೊತ್ತಲ್ಲಿ ಒಂದು ಗುಡ್ ನ್ಯೂಸ್, ಇನ್ನೊಂದು ಸ್ವಲ್ಪ ಆತಂಕಕಾರಿ ನ್ಯೂಸ್ ಮೋದಿ ಸರ್ಕಾರಕ್ಕೆ ಸಿಗ್ತಾ ಇದೆ. ಮೊದಲಿಗೆ ಗುಡ್ ನ್ಯೂಸ್ ಏನು ಅನ್ನೋದನ್ನ ಹೇಳ್ಬಿಡ್ತೀನಿ. ಅದು ಎನ್ ಡಿ ಎ ಪ್ರಮುಖ ಮಿತ್ರರಾದ ಆಂಧ್ರ ಪ್ರದೇಶ ಸಿಎಂ ಟಿಡಿಪಿಯ ಚಂದ್ರಬಾಬು ನಾಯ್ಡು ವಕ್ಫ್ ಬಿಲ್ಗೆ ಸಪೋರ್ಟ್ ಕೊಟ್ಟಿರೋದು. ಮೋದಿ ಸರ್ಕಾರದ ಈ ಮಹತ್ವದ ಬಿಲ್ಗೆ ನಮ್ಮ ಬೆಂಬಲ ಇದೆ ಅನ್ನೋದನ್ನ ಓಪನ್ ಆಗಿ ನಾಯ್ಡು ಅನೌನ್ಸ್ ಮಾಡಿದ್ದಾರೆ. ಮೊದಲ ಬಾರಿಗೆ ವಕ್ಫ್ ತಿದ್ದುಪಡಿ ಬಗ್ಗೆ ಚರ್ಚೆ ಆದಾಗ್ಲೇ ನಾಯ್ಡು ಇದಕ್ಕೆ ಗ್ಯಾರಂಟಿ ಅಡ್ಡಗಾಲು ಹಾಕ್ತಾರೆ. ಅವರಿಗೆ ಮುಸ್ಲಿಂ ಸಮುದಾಯದ ಬೆಂಬಲ ಇದೆ, ಅವರ ವೋಟ್ಗಳು ಕೂಡ ನಾಯ್ಡು ಗೆಲುವಿನಲ್ಲಿ ಇತ್ತು, ಆದ್ರಿಂದ ಯಾವುದೇ ಕಾರಣಕ್ಕೂ ಅವರು ವಕ್ಫ್ ಬಿಲ್ಗೆ ಸಪೋರ್ಟ್ ಮಾಡೋದಿಲ್ಲ, ಖಂಡಿತ ನಾಯ್ಡು ಹಿಂದೆ ಸರಿತಾರೆ, ಎನ್ ಡಿ ಎಗೆ ದೊಡ್ಡ ಮುಖಭಂಗ ಆಗುತ್ತೆ ಅಂತ ಪುಕಾರು ಹಬ್ಬಿಸಿದ್ರು. ಆದ್ರೆ ಈಗ ಎಲ್ಲಾ ಉಲ್ಟಾ ಆಗಿದೆ. ಯಾವ ಮುಚ್ಚುಮರೆ ಇಲ್ಲದೆ ನೇರವಾಗಿಯೇ ನಾಯ್ಡು ನಮ್ಮ ಸಪೋರ್ಟ್ ಇದೆ ಅಂತ ಅನೌನ್ಸ್ ಮಾಡಿದ್ದಾರೆ. ಅಲ್ಲಿಗೆ ಒಬ್ಬ ಮಿತ್ರ ಗಟ್ಟಿಯಾಗಿ ಮೋದಿ ಬೆನ್ನಿಗೆ ನಿಂತಂತಾಗಿದೆ. ಇನ್ನು ಒಬ್ಬ ಮಿತ್ರನ ಬಗ್ಗೆ ಹೇಳಿದ್ಮೇಲೆ ಆಟೋಮ್ಯಾಟಿಕ್ ಆಗಿ ಇನ್ನೊಬ್ಬ ಮಿತ್ರ ನೆನಪಾಗ್ಲೇಬೇಕು. ಈಗ ಆತಂಕಕಾರಿ ಸುದ್ದಿ ಅಂತ ಹೇಳಿದ್ದು ಕೂಡ ಇದೇ ವಿಚಾರದಲ್ಲಿ. ಜೆಡಿಯು ಇನ್ನೂ ಈ ಬಗ್ಗೆ ಕ್ಲಾರಿಟಿ ಕೊಟ್ಟಿಲ್ಲ ಅನ್ನೋದೇ ಸದ್ಯದ ಮಟ್ಟಿಗೆ ಮೋದಿ ಅಂಡ್ ಟೀಮ್ಗೆ ಸ್ವಲ್ಪ ಹಿನ್ನಡೆ ಆಗ್ತಾ ಇರೋದು. ಹಾಗಂತ ಹೇಳಿ ಎಲ್ಲೂ ಕೂಡ ನಿತೀಶ್ ಕುಮಾರ್ ಆಗ್ಲಿ ಅಥವಾ ಜೆಡಿಯು ಆಗ್ಲಿ ನಾವು ಸಪೋರ್ಟ್ ಮಾಡಲ್ಲ ಅಂತ ಹೇಳಿಲ್ಲ. ವಕ್ಫ್ ತಿದ್ದುಪಡಿ ಬಿಲ್ನ ಅಂತಿಮ ಡ್ರಾಫ್ಟ್ ನಮ್ಮ ಕೈಗೆ ಸಿಗ್ಲಿ, ಅದನ್ನ ನೋಡ್ಬಿಟ್ಟು ಒಂದು ನಿರ್ಧಾರಕ್ಕೆ ಬರ್ತೀವಿ ಅಂತ ಹೇಳಿದ್ದಾರೆ. ತಮ್ಮ ನಿಲುವನ್ನ ನಿತೀಶ್ ಸಸ್ಪೆನ್ಸ್ ಮಾಡಿರೋದು ವಿಪಕ್ಷಗಳಿಗೆ ಖುಷಿ ತರ್ತಾ ಇದೆ. ಸದ್ಯದ ವಾತಾವರಣ ನೋಡಿದ್ರೆ ನಿತೀಶ್ ಕುಮಾರ್ ಕೈ ಕೊಡೋ ಸಾಧ್ಯತೆ ತುಂಬಾ ಕಡಿಮೆ ಅಂತ ಹೇಳ್ಬೋದು. ಈಗ ಕೈ ಕೊಟ್ರೆ ನೇರವಾಗಿ ಹೊಡೆತ ಬೀಳೋದು ಬಿಹಾರ ಎಲೆಕ್ಷನ್ ಟೈಮ್ನಲ್ಲಿ. ಅದಕ್ಕಾದರೂ ಮೋದಿ ಬೆನ್ನಿಗೆ ನಿಲ್ತಾರೆ ಅನ್ನೋ ನಂಬಿಕೆ ಇದೆ.
ಇನ್ನು ಇಷ್ಟು ಸಿಕ್ಕಿದ್ದೆ ಸಾಕು, ನಿತೀಶ್ ಪಕ್ಕಾ ಕೈ ಕೊಡ್ತಾರೆ ಅಂತ ವಿಪಕ್ಷಗಳು ಆಡಿಕೊಂಡು ನಗೋದಕ್ಕೆ ಶುರು ಮಾಡಿದ್ವು. ಈ ಹೊತ್ತಲ್ಲಿ ವಿಪಕ್ಷಗಳಿಗೆ ಜೆಡಿಯು ನಾಯಕರು ಟಕ್ಕರ್ ಕೊಟ್ಟಿದ್ದಾರೆ. ನಿತೀಶ್ ಕುಮಾರ್ಗೆ ಕಾಂಗ್ರೆಸ್ ಹಾಗೂ ಸೆಕ್ಯುಲರ್ಗಳ ಸರ್ಟಿಫಿಕೇಟ್ ಅಗತ್ಯ ಇಲ್ಲ ಅಂತ ಸದನದಲ್ಲಿ ನೇರವಾಗಿ ಹೇಳಿದ್ದಾರೆ. ಇದೆಲ್ಲವನ್ನ ನೋಡ್ತಾ ಇದ್ರೆ ನಿತೀಶ್ ಕುಮಾರ್ ಕೈ ಕೊಡೋದಿಲ್ಲ ಅನ್ನೋದು ಗೊತ್ತಾಗ್ತಾ ಇದೆ. ಅಲ್ಲದೆ ಜೆಡಿಯು ವೋಟ್ಗಳು ಬಿಜೆಪಿ ಪರ ಬಂದೇ ಬರುತ್ತೆ ಅಂತ ಬಿಜೆಪಿ ಹೈಕಮಾಂಡ್ ಕೂಡ ಕಾನ್ಫಿಡೆಂಟ್ ಆಗಿದೆ ಅನ್ನೋ ಸುದ್ದಿಗಳು ಕೂಡ ಬರ್ತಾ ಇವೆ. ಇನ್ನು ಇತ್ತ ಶಿಂದೆ ಸೇನೆ ಕೂಡ ಓಪನ್ ಆಗಿ ನಮ್ಮ ಬೆಂಬಲ ಇದೆ ಅನ್ನೋದನ್ನ ಹೇಳ್ತಾ ಇದೆ. ಎಲ್ಲವೂ ಅಂದುಕೊಂಡಂತೆ ಆಗಿ ಎನ್ ಡಿ ಎ ಮಿತ್ರರೆಲ್ಲ ಮೋದಿ ಬೆನ್ನಿಗೆ ನಿಂತರು ಅಂದ್ರೆ ಲೋಕಸಭೆಯಲ್ಲಿ ವಕ್ಫ್ ಬಿಲ್ ಜಾರಿಯಾಗೋದನ್ನ ತಡೆಯೋದಕ್ಕೆ ಯಾರಿಂದಲೂ ಸಾಧ್ಯವಿಲ್ಲ. ಸದ್ಯದ ಮಾಹಿತಿ ಪ್ರಕಾರ R L S P, L J P, R L D ಹಾಗೂ ಜನಸೇನಾ ಕೂಡ ಮೋದಿ ಬೆನ್ನಿಗೆ ನಿಂತಿವೆ. ಆದ್ರೆ ಬಿಲ್ ಜಾರಿಗೆ ಕೇವಲ ಮಿತ್ರರ ಸಪೋರ್ಟ್ ಮಾತ್ರ ಇದ್ರೆ ಸಾಕಾಗುವುದಿಲ್ಲ. ಕಳೆದ ಬಾರಿ ಬಿಲ್ ಪಾಸ್ ಆಗದೇ ಇರೋದಕ್ಕೆ ಬಿಜೆಪಿಯ ಒಂದಷ್ಟು ವೋಟ್ಗಳು ಮಿಸ್ ಆಗಿದ್ದು ಕೂಡ ಕಾರಣ ಅನ್ನೋದನ್ನ ಹೇಳಿದ್ವಿ. ಸುಮಾರು ಇಪ್ಪತ್ತು ಸಂಸದರ ನಾನಾ ಸುಮಾರು ಇಪ್ಪತ್ತು ಸಂಸದರು ನಾನಾ ಕಾರಣಗಳನ್ನ ನೀಡಿ ಗೈರಾಗಿದ್ರು. ಆದ್ರೆ ಈ ಬಾರಿ ಇಂಥ ಮಿಸ್ಟೇಕ್ ಯಾವ ಕಾರಣಕ್ಕೂ ಆಗ್ಬಾರದು. ಬಿಲ್ ಪಾಸ್ ಆಗೋ ವೇಳೆ ಪ್ರತಿ ಸದಸ್ಯರು ಸದನದಲ್ಲಿ ಹಾಜರಿರಲೇಬೇಕು ಅಂತ ಮೋದಿ ಅಂಡ್ ಟೀಮ್ ಗಟ್ಟಿ ನಿಲುವು ತೆಗೆದುಕೊಂಡಿದೆ. ಇದೇ ಕಾರಣಕ್ಕೆ ಬಿಜೆಪಿ ವಿಪ್ ಜಾರಿ ಮಾಡಿದ್ದು, ಯಾರೊಬ್ಬರು ನಾಳಿನ ಸದನವನ್ನ ತಪ್ಪಿಸಿಕೊಳ್ಳದೆ ಕಡ್ಡಾಯವಾಗಿ ಹಾಜರಿರಬೇಕು ಅಂತ ಆರ್ಡರ್ ಕೊಟ್ಟಿದೆ. ಇತ್ತ ವಿಪಕ್ಷಗಳು ಕೂಡ ಅಷ್ಟೇ ಗಟ್ಟಿಯಾಗಿ ವಕ್ಫ್ ಬಿಲ್ ವಿರುದ್ಧ ನಿಂತುಕೊಂಡಿವೆ. ಕಾಂಗ್ರೆಸ್ ಸೇರಿ ಎಲ್ಲಾ ಪಕ್ಷಗಳು ತಮ್ಮ ತಮ್ಮ ಸದಸ್ಯರಿಗೆ ಕಡ್ಡಾಯ ಹಾಜರಾತಿಗೆ ಸೂಚನೆ ಕೊಟ್ಟಿದ್ದು, ಯಾವುದೇ ಕಾರಣಕ್ಕೂ ಮಿಸ್ ಆಗದಂತೆ ಬಂದು ವಕ್ಫ್ ತಿದ್ದುಪಡಿ ಬಿಲ್ ವಿರುದ್ಧ ವೋಟ್ ಹಾಕಲೇಬೇಕು ಅಂತ ಖಡಕ್ ವಾರ್ನಿಂಗ್ ಕೊಟ್ಟಿದೆ. ಆದ್ರಿಂದ ನಾಳಿನ ಸದನ ಮಹಾಯುದ್ಧದಂತೆ ಭಾಸವಾಗೋದು ಗ್ಯಾರಂಟಿ ಆಗಿದೆ. ಇನ್ನು ಎಷ್ಟೇ ಎಚ್ಚರ ವಹಿಸಿದ್ರು, ಎಷ್ಟೇ ಕಾಳಜಿ ವಹಿಸಿದ್ರು ಬೆನ್ನಿಗೆ ಚೂರಿ ಹಾಕೋರು ಇದ್ದೇ ಇರ್ತಾರೆ ಅನ್ನೋ ಕಾರಣಕ್ಕೆ ಅಮಿತ್ ಶಾ ಇನ್ನೊಂದು ಹೆಜ್ಜೆ ಮುಂದಿಟ್ಟು ಆಲೋಚಿಸಿರೋ ಬಗ್ಗೆಯೂ ಕೂಡ ಸುದ್ದಿಗಳು ಬರ್ತಾ ಇವೆ. ಒಂದು ವೇಳೆ ನಮ್ಮವರೇ ಕೈ ಕೊಟ್ರೆ ಅದರ ಲಾಭ ವಿಪಕ್ಷಗಳಿಗೆ ಹೋಗಬಾರದು ಅನ್ನೋ ಕಾರಣಕ್ಕೆ ವಿಪಕ್ಷದ ಒಳಗೆ ಆಪರೇಷನ್ ನಡೆದಿರೋ ಬಗ್ಗೆ ರೂಮರ್ಸ್ ಹರಿದಾಡ್ತಾ ಇದೆ. ಒಂದೇ ಅಡ್ಡ ಮತದಾನ ಮಾಡಬೇಕು, ಇಲ್ಲ ವೋಟಿಂಗ್ ಆಗೋ ಟೈಮ್ನಲ್ಲಿ ಗೈರಾಗಬೇಕು ಅನ್ನೋ ವ್ಯವಸ್ಥೆಯನ್ನ ಮಾಡಲಾಗಿದೆ ಅಂತ ಹೇಳಲಾಗ್ತಾ ಇದೆ. ಈ ಕುರಿತಂತೆ ರಾಷ್ಟ್ರೀಯ ಮಾಧ್ಯಮ ಎಬಿಪಿ ವರದಿ ಮಾಡಿದ್ದು, ನಾಳೆ ಇಂಡಿ ಒಕ್ಕೂಟದ ಸಾಕಷ್ಟು ಸದಸ್ಯರು ಗೈರಾಗ್ತಾರೆ ಅಂತ ಹೇಳಿದೆ. ಕಾಂಗ್ರೆಸ್ ಎನ್ಡಿಎ ಸದಸ್ಯರನ್ನ ಸೆಳೆದು ದಾರಿ ತಪ್ಪಿಸೋದಕ್ಕೆ ನೋಡಿದರೆ ಅದೇ ಕೆಲಸ ಅವರ ಬಳಗದಲ್ಲೂ ಆಗೋದು ಗ್ಯಾರಂಟಿ ಎನ್ನಲಾಗ್ತಾ ಇದೆ. ಇನ್ನು ಈ ಹೊತ್ತಲ್ಲಿ ಎನ್ಡಿಎಗೆ ಬಂದಿರೋ ಇನ್ನೊಂದು ಸವಾಲ್ ಅಂದ್ರೆ ಅದು ರಾಜ್ಯಸಭೆ. ರಾಜ್ಯಸಭೆಯಲ್ಲಿ ಬಿಜೆಪಿಗೆ ಏಕಾಂಗಿಯಾಗಿ ಬಹುಮತ ಇದೆ. ಅದರ ಜೊತೆಗೆ ಎನ್ಡಿಎ ಮಿತ್ರರ ಬೆಂಬಲವೂ ಸೇರಿಕೊಂಡ್ರೆ ಬಿಲ್ ಪಾಸ್ ಆಗೋದನ್ನ ತಡೆಯೋದಕ್ಕೆ ಸಾಧ್ಯವಿಲ್ಲ ಅನ್ನೋದನ್ನ ನಾವೇ ಹಲವು ಸಲ ನಿಮಗೆ ತಿಳಿಸಿದ್ವಿ. ಆದ್ರೆ ಇದಕ್ಕಿದ್ದ ಹಾಗೆ ರಾಜ್ಯಸಭೆಯಲ್ಲೂ ಬಿಜೆಪಿಗೆ ಚಾಲೆಂಜ್ ಇದೆ ಅನ್ನೋ ಸುದ್ದಿ ಹರಿದಾಡ್ತಾ ಇದೆ. ಬಿಜೆಡಿ ಹಾಗೂ ವೈಎಸ್ಆರ್ಸಿಪಿ ಪಕ್ಷಗಳಿಗೂ ಒಳ್ಳೆಯ ನಂಬರ್ ಇರೋದ್ರಿಂದ ಎಫೆಕ್ಟ್ ಆಗ್ಬೋದು ಅನ್ನೋ ಸುದ್ದಿ ಹರಿದಾಡ್ತಾ ಇತ್ತು. ಆದ್ರೆ ಕ್ರಾಸ್ ಚೆಕ್ ಮಾಡಿದಾಗ ರಾಜ್ಯಸಭೆಯಲ್ಲಿ ಯಾವುದೇ ಸಮಸ್ಯೆ ಇಲ್ಲ ಅನ್ನೋದು ಸಾಬೀತಾಗಿದೆ. ಯಾಕಂದ್ರೆ ರಾಜ್ಯಸಭೆಯಲ್ಲಿರೋ ಇನ್ನೂರ ನಲವತ್ತೈದು ಸೀಟ್ಗಳ ಪೈಕಿ ಬಿಜೆಪಿ ಏಕಾಂಗಿಯಾಗಿ ತೊಂಬತ್ತೆಂಟು ಸೀಟ್ಗಳನ್ನ ಹೊಂದಿದೆ.
ಮಿತ್ರ ಪಕ್ಷಗಳ ಬೆಂಬಲವನ್ನು ಸೇರಿಸಿದ್ರೆ ನೂರ ಇಪ್ಪತ್ತೈದಾಗುತ್ತೆ. ಯಾವ ರೀತಿಯಲ್ಲೂ ರಾಜ್ಯಸಭೆಯಲ್ಲಿ ಬಿಜೆಪಿಗೆ ಚಾಲೆಂಜ್ ಮಾಡೋದಕ್ಕೆ ಚಾನ್ಸೇ ಇಲ್ಲ. ಆದ್ರಿಂದ ಲೋಕಸಭೆಯಲ್ಲಿ ಈ ಬಿಲ್ ಪಾಸ್ ಆಯ್ತು ಅಂದ್ರೆ ಮತ್ತೆ ಇಂಡಿ ಒಕ್ಕೂಟದವರು ಕೈಕಟ್ಟಿ ಕೂರೋದೊಂದೇ ದಾರಿ ಎನ್ನಿಸ್ಕೊಳ್ತಾ ಇದೆ. ಇನ್ನು ಈ ಬಿಲ್ ಪಾಸ್ ಆಗೋ ಸಾಧ್ಯತೆ ದಟ್ಟವಾಗಿರೋದ್ರಿಂದ ಕೊನೆ ಗಳಿಗೆಯ ತನಕವೂ ಅದರ ವಿರುದ್ಧ ಸುದ್ದಿಗಳನ್ನ ಹರಿಬಿಡೋ ಕೆಲಸಗಳು ಮಾತ್ರ ಮುಂದುವರೆದಿದೆ. ವಕ್ಫ್ ವಿರುದ್ಧ ದೊಡ್ಡ ದನಿ ಏರಿಸಿ ವಿವಾದಾತ್ಮಕ ಹೇಳಿಕೆಗಳನ್ನ ನೀಡ್ತಾ ಇರೋ ಅಸಾದುದ್ದೀನ್ ಓವೈಸಿ ಇದು ವಕ್ಫ್ ಬಿಲ್ ಅಲ್ಲ, ಬರ್ಬಾದ್ ಬಿಲ್ ಅಂತ ಹೇಳ್ತಾ ಇದ್ದಾರೆ. ಅಲ್ಲದೆ ಇದರಿಂದ ಆರ್ಟಿಕಲ್ ಹದಿನಾಲ್ಕು, ಇಪ್ಪತ್ತೈದು, ಇಪ್ಪತ್ತಾರು ಹಾಗೂ ಇಪ್ಪತ್ತೊಂಬತ್ತರ ಉಲ್ಲಂಘನೆ ಮಾಡಿದಂತೆ ಆಗ್ತಾ ಇದೆ ಅಂತ ಆರೋಪಿಸ್ತಾ ಇದ್ದಾರೆ. ಈ ಹೇಳಿಕೆಗಳಿಗೆಲ್ಲ ಸಚಿವ ಕಿರಣ್ ರಿಜಿಜು ತಿರುಗೇಟು ಕೊಟ್ಟಿದ್ದಾರೆ. ವಾಸ್ತವ ಏನಂದ್ರೆ ಈಗ ತಿದ್ದುಪಡಿಯಾಗಿರೋ ವಕ್ಫ್ ನಿಯಮಗಳು ಸ್ವಾತಂತ್ರ್ಯ ಪೂರ್ವದಿಂದಲೇ ಇತ್ತು. ಆದ್ರೆ ಕಾಂಗ್ರೆಸ್ ತನ್ನ ಓಲೈಕೆಗೆ ತಕ್ಕಂತೆ ನಿಯಮಗಳನ್ನ ಬದಲಾವಣೆ ಮಾಡಿ ಈಗ ಈ ಹಂತಕ್ಕೆ ತಂದು ನಿಲ್ಲಿಸಿದೆ. ಸ್ವಾತಂತ್ರ್ಯ ಪೂರ್ವದ ವಕ್ಫ್ ನಿಯಮ ಅಸಂವಿಧಾನಿಕ ಆಗೋದು ಹೇಗೆ ಅಂತ ಪ್ರಶ್ನೆ ಮಾಡಿದ್ದಾರೆ. ಇನ್ನು ನಾಳೆ ಬಿಲ್ ಜಾರಿಯಾದ ಬಳಿಕ ಎಂಟು ಗಂಟೆಗಳ ಕಾಲ ಇದರ ಕುರಿತು ಚರ್ಚೆ ಇರುತ್ತೆ. ಆದರೆ ಖಂಡಿತ ಇಂಡಿ ಒಕ್ಕೂಟದ ನಾಯಕರು ಚರ್ಚೆಗೆ ಹಾಜರಾಗೋದಿಲ್ಲ. ಯಾಕಂದ್ರೆ ಯಾಕೆ ವಿರೋಧಿಸ್ತೀರಿ ಅನ್ನೋ ಪ್ರಶ್ನೆಗೆ ಉತ್ತರ ಕೊಡದೆ ಹೋದ್ರೆ ಮತ್ತೊಮ್ಮೆ ಎಕ್ಸ್ಪೋಸ್ ಆದಂತಾಗುತ್ತೆ. ಆದ್ರಿಂದ ದೂರ ಉಳಿತಾರೆ ಅಂತ ಕಿರಣ್ ರಿಜಿಜು ಹೇಳಿದ್ದಾರೆ. ಒಟ್ನಲ್ಲಿ ನಾಳೆಯ ಸೆಷನ್ ಕುತೂಹಲ ಕೆರಳಿಸಿದ್ದು, ಈ ಬಾರಿಯಾದ್ರೂ ಬಿಲ್ ಪಾಸ್ ಆಗುತ್ತಾ ಅಥವಾ ಇನ್ನೇನಾದ್ರೂ ಅಡ್ಡಿ ಅಡೆತಡೆ ಬರಲಿದೆಯಾ ಅನ್ನೋದು ಸದ್ಯದ ಪ್ರಶ್ನೆ. ಈ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ತಪ್ಪದೆ ಕಾಮೆಂಟ್ ಮೂಲಕ ತಿಳಿಸಿ.